ಸುದ್ದಿ ಬೇಕಲ್ಲ.
ಹತ್ತ ತಲೆ ರಾವಣದ ಭಾವನಾ ಸುದ್ದ ಉಳಿಲಿಲ್ಲ.
ಏನಾತ್ರ ಅವನಿಗಾದ್ರು?
6 ಕೋಟಿ ಇದ್ದದು ಹೋಗಿ 6 ಕೋಟಿಯಾಗಿ ಉಳಿತ, ಅರ್ಧ ಕಮ್ಮಿ ಆತ ಬಂದ.
ಹಾ, ಕಡಿಮೆ ಆತ್ರಲೇ.
ಯಾಕ? ಭಾವನಾ ಸುದ್ದ ಇಲ್ಲದಕ್ಕಾಗಿ.
ಭಾವನಾ ಸುದ್ದಿ ಇಲ್ಲಕ್ಕಾಗಿ.
ಮತ್ತ ಇದು ಅಲ್ಲದ ಮಾಸ್ತರ್.
ಏನಾತು?
ಮತ್ತ ಈ ಮಹಾಭಾರತದೊಳಗ ಇದ್ರೊಳಗರೆ ಏನ್ ಇವ್ರ ಧರ್ಮರಾಜ ಅಂದ ಭಾವನಾ ಸುದ್ದ ಉಳ್ದದ?
ಏನಾಗ್ಯದ? ಏನಿಲ್ಲ.
ಸ್ವತಃ ಮಾಡ್ಕೊಂಡ ಹೆಣ್ತಿನ ಪಗಡಿ ಆಟದೊಳಗ ಇಟ್ಟ ಸೋತ ಇವನ ಭಾವನಾ ಇವಂದ್ ಎಂತದ?
ಹಾ ಹಾ.
ಬರೇ ಒಂದೊಂದು ಸುಳ್ಳು ಮಾಡಿದ ಮಾತಾಡಿದಕ್ಕಾಗಿ ಇವರ ಧರ್ಮರಾಜ ಒಂದು ಗಳಿಗೆರೆ ಹಾಕೋದ್ಲಕ್ಕ ನರಕ ಪ್ರಾಪ್ತಿ ಆಗ್ಯದ ನಿನ್ನ ಧರ್ಮರಾಜಾಗ.
ಹೌದೌದು, ಸುಳ್ಳು ಮಾತಾಡಿದಕ್ಕ.
ಬರೇ ಒಂದ ಸುಳ್ಳು ಏನಂತ ಹೇಳಿ?
ಏನತ?
ಅಶ್ವತ್ಥಾಮ ಹತ್ತೋ ನರವ ಕುಂಜವ.
ಹೌದೌದು.
ನರವ ಕುಂಜವ ಸಾವಕಾಶ ಅಂದ ಹತ್ತೋ ಏನ ಅಶ್ವತ್ಥಾಮ ಹತ್ತೋ ಅಂದ ಬಿಟ್ಟ.
ಅವಾಗ ಏನಾತ್ರಿ?
ಬರೇ ಒಂದ ಶುಕ್ರಾಚಾರ್ಯ ಮಗ ಅಶ್ವತ್ಥಾಮ.
ಹಾ ಹಾ, ಏನ್ ಮಾಡಿದ?
ಬರೇ ಒಂದ ಒಂದ ಸುಳ್ಳು ಮಾತಾಡಿದಕ್ಕಾಗಿ ಒಂದು ಒಂದು ಕ್ಷಣಕಾಲ ಮಾತ್ರ ಯಾಕೋಲ್ಯಾಕ ನಿನ್ನ ಧರ್ಮರಾಜಾಗಾದ್ರೂ ಸಹಿತ ನರಕ ಪ್ರಾಪ್ತಿಯಾಗ್ಯದ, ನರಕ ಬೆನ್ನ ಬಿಟ್ಟಿಲ್ಲ.
ಹಾ ಹಾ, ಏನಾತು? ಹಾ ಹಾ, ಬಿಟ್ಟಿಲ್ಲ.
ಈ ನರಕ ತಗೊಳ್ಳೋದು ನಮ್ಮ ಕೈಯಾಗದ ಮತ್ತ ಸ್ವರ್ಗಕ್ಕೆ ಹೋಗೋದು ನಮ್ಮ ಕೈಯಾಗದ.
ಹೌದೌದು.
ಹೆಂಗ?
ಹೆಂಗ್ರಿ?
ಏನು ಬಹಳ ಗಳಿಸಿವ ಅಂದ್ರೆ ಯಾವ್ದು ಬೆನ್ನ ಹತ್ತಿ ಬರಂಗಿಲ್ಲ.
ಬೆನ್ನ ಹತ್ತಿ ಬರಂಗಿಲ್ಲ.
ಏನ್ ಒಂದ್ 50 ಓದ ಗೋರಿಯಾಗಿಟ್ಟು ಮಣ್ಣು ಮಾಡ್ತಾರತ್ತೀವೋ?
ಏನಿಲ್ಲ.
ಮೈ ಮ್ಯಾಗ ಉಡ್ದಾರ ಇತ್ತಂದ್ರ ಸತ್ತ ಬಳಕ ಲೌಕರ ಸೊಂಟದ ಮ್ಯಾಗ ಕಾಲ್ ಕೊಟ್ಟ ಕಿತ್ತಿ ತೆಗದ ಮನ್ಯಾಗ ಇಟ್ಕೋತಾರ.
ಹೌದೌದು.
ಅದ್ರೊಳಗ ನಮ್ಮ ತಮ್ಮ ಸುಧಾಕರ್ನಗತ್ಲೆ ಜರ ವಾಂಡದು ಇತ್ತಂದ್ರನ ಈ ಕಡೆ ಎತ್ತು ತಡ ಇಲ್ದ ಈ ಕಡೆ ಕರಿ ನವನಿ ಬಿತ್ಲಕ ಚಾಲೋ ನಮ್ಮ ಮಗ ಬಂದಗಿಂದ ಹೊಳ್ಳಿ ಎಲ್ರಿ ಮನಿಗೆ ಅಂತೇಳಿ.
ಹಾ, ಏನ್ ಮಾಡ್ತಾರ? ಹಾ ಹಾ.
ಹಂಗ ಏನ ಗಳಿಸ್ಬೇಕಾಗ್ಯದ?
ಏನ್ ಗಳಿಸ್ಬೇಕಾಗ್ಯದ?
ಆಸ್ತಿ ಅಂತಸ್ತ ಗಳಿಸೇನಂದ್ರು ಇಲ್ಲ, ಜನ್ಮ ಕೊಟ್ಟಿವಂದ್ರ ಮಕ್ಕಳ ಬೇನ್ ಹತ್ತಿ ಬರಂಗಿಲ್ಲ, ಜೀವನ ಕೊಟ್ಟಾನಂದ್ರ ಇದ ಗಂಡ ಬೇನ್ ಹತ್ತಿ ಬರಂಗಿಲ್ಲ.
ಬೆನ್ನ ಹತ್ತಿ ಬರಂಗಿಲ್ಲ.
ಬರೇ ಎರಡತ್ರೊಳಗ ಒಂದ ಚೀಸ್ ಬೇನ್ ಹತ್ತಿ ಬರ್ತದ್ರಿ ಈ ಮಾಸ್ತರ.
ಹೌದ್ ಹೌದ.
ಯಾವ್ದ?
ಯಾವ್ದ್ರಿ?
ಒಂದ ಚಲೋ ಒಂದ್ ಕೆಟ್ಟ.
ಹಾ ಹಾ.
ಇವು ಎರಡತ್ರೊಳಗ ಒಂದ ಬರ್ತತಿ. ನಾಲ್ಕು ಮಂದಿಗೆ ಬೇಕಾಕೊಂಡಿದ್ದಿ.
ಹಾ.
ಅವಂಗ ಪಾಪ ಬಾಳ ಚಲೋ ಇದ್ರು ಅವಂಗ ಮರಣ ಬರಬಾರ್ದಾಗಿತ್ತ ಹಿಂದ ಮಂದಿ ಹಳಾಳಸ್ತಿರ್ಬೇಕು.
ಹೌದ್ ಹೌದು.
ಏ ಅವ್ ಮಗನ ಅವ್ ರಾಮ್ತಿರ್ತದವ.
ಹಾ ಹಾ. ಹಾ, ಏನಾಗ್ತಾನು?
ಸುಮಾರಿದ್ದಳ ಮಗನ ಮಣ್ಣಾಗ ಇಟ್ಟು ಬಂದ್ ಕಿಸಿಂದ ಮನ್ಯಾಗಿಲ್ಲ ಕಮ್ಮಗ ಎಣ್ಣ್ಯಾಗ ಹುರಿದ ಸಜ್ಜಿ ಒಳಗೆ ತಿನ್ರಿ ಸಜಕದೊಳಗೆ ತಿನ್ರಿ ಅಂದಿರಬಾರದು.
ಹಾ ಹಾ.
ಹಂಗ ನಾಲ್ಕು ಮಂದಿ ಬಾಯಿ ಒಳಗೆ ಇರ್ಬೇಕು ವಿನಃ ನಾಲ್ಕು ಮಂದಿ ಹಲ್ಲಾಗಿರಬಾರ್ದು ಅಂತ ಹೇಳ್ತಾನ ಕವಿ.
ಹಾ. ಹೌದ್ ಹೌದು.
ಏನೂ ಬರುದಿಲ್ಲ ಬೆನ್ನತ್ತಿ, ಬರೇ ಒಂದು ಚಲೋ ಒಂದು ಕೆಟ್ಟ.
ಹಾ ಹಾ.
ಏನ ಗಳಿಸ್ತೀವಿ ಅದ್ರೊಳಗೆ ಇದನ್ನ ಗಳಿಸ್ಬೇಕಾಗ್ಯದ.
ಹೌದ್ ಹೌದ್ರಿ.
ಅದಕ್ಕ ಇವನ ಯಾಕಂದ್ರ ನೀ ಮನಸ್ಸು ಚಲೋ ಇರ್ಬೇಕಂದಿಲ್ಲ, ಅದಕ್ಕೆ ಸಣ್ಣ ಉದಾಹರಣೆ ಕೊಟ್ಟ ನಿನಗ.
ಹಾ, ಉದಾಹರಣೆ ಕೊಟ್ಟಾರಿ.
6 ಕೋಟಿ ಇದ್ದವ ರಾವಣ 6 ಕೋಟಿ ಆಗ್ಯಾನ, ಮನಸ್ಸು ಶುದ್ಧ ಉಳಿಲಿಲ್ಲ.
ಹಾ ಹಾ.
ಮನಸ್ಸು ಭಾವನಾ ಶುದ್ಧ ಉಳಿಬೇಕಾಗಿತ್ತು, ಆದ್ರೂ ಚಂಚಲ ಆಗ್ಯದ.
ಚಂಚಲ ಆಗ್ಯದ.
ಅದಕ್ಕ ನೋಡುನು ಏನೇನ ಹೇಳ್ತಾರ, ಯಾಕಂದ್ರ ಬಹಳ ಶಾಣೆ ಅದಾರ್ರಿ.
ಶಾನೆ ಅದಾರ್ಲೆ.
ಅವ್ರ ಒಳಗಾದ್ರೂ ಸಹಿತ ನಮ್ಮ ಪಾನ ಮಂಗಳರ ದುರ್ಯೋಧನ ಮಾಸ್ತರ್ ಬಂದಾರ, ನನಗ್ ಕಲಿಸಿದ್ದು ಗುರುಗಳ.
ಹಾ, ಬಂದಾರ್ರಿ.
ನನಗ ಕಲಿಸಿದ್ದು ಗುರುನ ಇವತ್ತು ನನಗ ವೈರಿಯಾಗಿ ಬಂದಾರ ನೋಡ್ರಿ.
ಹಾ, ವೈರಿಯಾಗಿ ಬಂದಾರು.
ಏನ್ ಮಾಡ್ತೀರಿ? ಇರ್ಲಿ, ಏಕಲವ್ಯನ ದಗದಾದಂಗ ಆಗ್ಯದ.
ಹಾ, ಹೆಂಗ?
ನೋಡ್ರಿ ಅಂದ ದ್ರೋಣಾಚಾರ್ಯಗತ್ಲೆ ಹೆಬ್ಬಟ್ ಕಡ್ಕೊಡೋ ದಗದ ಮಾಡ್ತಿರೋ ಏನೋ, ಸುಮ್ಮ ಬಿಟ್ಟು ಮುಂದಕ್ಕೆ ಹಾಕೊಂಡು ಹೋಗೋದು ಮಾಡ್ತಿರೋ?
ಹಾ ಹಾ.
ಗುರು ಇರ್ಲಿ, ಇಲ್ಲ ಅಂದಿಲ್ಲ.
ಹೆಂಗ ಬೇಕ ಗುರು?
ಗುರು ಮಾಸ್ತರ.
ಹಾ ಹಾ.
ಇವತ್ತ ಗುರು ಆದ್ರೆ ಎಂತ ಗುರು ಆಗಬೇಕು?
ಎಂತ ಗುರು?
ಗು ಅಂದ್ರ ಕತ್ತಲಿ, ರು ಅಂದ್ರ ಬೆಳಕ. ಅಜ್ಞಾನ ಅನ್ನುವಂಥ ಕತ್ತಲಿ ಓಡಿಸಿ ಜ್ಞಾನ ಅನ್ನುವಂಥ ಬೆಳಕ ತೋರ್ಸವ್ರೆ ನಿಜವಾದ ಗುರು ಆಗಬೇಕು.
ಹಾ ಹಾ.
ಆ ಶಿಷ್ಯಾಗ ಒಂದು, ಈ ಶಿಷ್ಯಾಗ ಒಂದು ಆಗಿರಬಾರ್ದು ದಗದ.
ಆಗಿರ್ಬಾರ್ದು.
ಅದಕ್ಕೆ ಮಾಸ್ತರ, ಇವು ಎಲ್ಲ ಎಲ್ಲಿ ಕಲಿತಿದ್ರು ಇವ್ರ?
ಹಾ ಹಾ.
ಮಸಬಿನಾಳ ವಿದ್ಯಾ ದುರ್ಯೋಧನ ಮಾಸ್ತರ್ನ ಕೈಯಾಗ ಕಲಿತ ಜೇಂಡಾ ಹಚ್ಚಾಳ ಅಂದ್ರ ಅವ್ರನ್ನ ತಂದ ಕಲಿನೋ ಅಂತ ಹೇಳಿ ನಮ್ಮ ತಮ್ಮ ತಯಾರಾಗ್ಯ ನೋಡಿ ಈ ಕಡೆ ಬಂದು.
ಹಾ, ತಯಾರಾಗ್ಯಾನು.
ಅದಕ್ಕೆ ಇರ್ಲಿ ತಮ್ಮ, ನಾನು ಅಹಂಕಾರ ನನ್ನಲ್ಲಿ ಬೇಡ, ನಿನಗೂ ಬಿ ನಾನು ಅಹಂಕಾರ ನಿನ್ನಲ್ಲಿ ಬೇಡ.
ಬೇಡ.
ನಾನು ಅಹಂಕಾರ ಯಾವಾಗ ಬರ್ತದ ಗೊತ್ತೈತೇನ್ರಿ?
ಹಾ, ಯಾವಾಗ?
ಈಗ ಬಹುಶಃ ಭಾಳ ಆದ್ರ ಒಂದು 17 ವರ್ಷ ನಡ್ದಾವ್ರಿ ಹುಡುಗ.
ಹಾ ಹಾ.
ಇನ್ನ ಈಗ ಸದ್ಯಕ್ಕೆ ಬರಂಗಿಲ್ರಿ, ಅದು ಬರ್ಬೇಕಲ್ಲ ಇನ್ನ ಪ್ರಾಯಕ್ಕ.
ಹಾ ಹಾ.
20 ವರ್ಷ ಪ್ರಾಯಕ್ಕ ಬತ್ತ ಅಲ್ಲಿ ನಾನೇ ಬರ್ಲಾಕ ಬೇಕ.
ಏನಾತು? ಹಾ ಹಾ.
ಹೆಂಗ?
ಹೆಂಗ್ರಿ?
20 ವರ್ಷ ಆತಂದ್ರ ಮೈಯಾಗ ಬಿಸಿ ರಕ್ತ ಕುದಿತಿರ್ತೈತಿ, ಸುಮ್ಮ ಕುಂಡ್ರ ಗುಡಂಗಿಲ್ರಿ ಅದು.
ಹೌದೌದು.
ಏ ಜಗದಾಗ ನಾನ ದೊಡ್ಡವ್, ನನ್ನ ಮುಂದೆ ಜಗ ಜೀರೋ ಅಂತ ಮೆರಿತಿರ್ತದ.
ಹಾ, ಮೇರ್ತದ.
ಸುಮ್ಮ ಹೋಗೋರಿಗೆ ಮುಂಡಿ ಹೊಡಿದ ನೋಡ್ರಿ.
ಹೌದೌದು.
ಬಿಸಿ ರಕ್ತ ಕುಂಡ್ರ ಗುಡಂಗಿಲ್ಲ, ಹಂಗ ಕುದಿತೈತಿ ಅದು ಒಳಗ.
ಹಾ ಹಾ.
20ಕ್ಕೆ ನಾನೇ ಬತ್ತ.
ನಾನೇ ಬರ್ತದ.
ಅದ 20 ಹೋಗಿ 70 ವರ್ಷ ಆಗಲ್ಲೇ ನಾನೇ ಹೋಗಿ ಒಳಗ ನೀನ ಹೊಕ್ಕಿರ್ತದ.
ಏನಾಗ್ತದ? ಹಾ, ಏನತ್ತಾನ ಅವಾಗ? ಹೌದೌದು.
ನನ್ನ ಯಾವ್ರೇ ಜೋಪಾನ ಮಾಡ್ರೆ ಸಾಕಾಗ್ಯದಪ್ಪ, ನನಗ ಬ್ಯಾಡಿದ ನಾನೇ ಅಂತ ಹೇಳಿ.
ಹಾ ಹಾ.
ಹಂಗ ಅದು 70ಕ್ಕೆ ಹೋಗಿ ಅದಕ್ಕೆ ಹೇಳ್ತಾರೆ, ಕೆಟ್ಟ ಮೇಲತ್ತ ಬುದ್ಧಿ ಬಂದ್ರ ಚಲೋ ಅಲ್ಲ, ಕೆಡುಕಿತ ಮೊದಲ ಬುದ್ಧಿ ಬರ್ಬೇಕು ಮನುಷ್ಯನಲ್ಲಿ.
ಹಾ. ಚಲೋ ಅಲ್ಲ. ಬರ್ಬೇಕಲ್ಲ ಬುದ್ಧಿ.
ಹಂಗ ತಮ್ಮ, ಇವತ್ತು ಸಂಬಾನ ಬೆಳೆಸಲಾಕ ನೀ ಬಂದಿ, ಪಾರ್ವತಿನ ಬೆಳೆಸಲಾಕ ನಾವು ಬಂದೀವು.
ಹೌದ್ ಹೌದ್ರಿ.
ನಿನ್ನಿಂದ ಏನೇನಾಗ್ಯದ, ನೀ ಹೆಂಗ ಸೃಷ್ಟಿ ಮಾಡಿ ನಿನ್ನಿಂದ ಏನೇನಾಗ್ಯದ ಅನ್ನುವಂಥದ ನಮ್ಮ ರಾಮತೀರ್ಥ ಸುಧಾಕರ್ ತಮ್ಮ ಹೇಳ್ಕೊತ ಬರ್ತಾನ.
ಹಾ ಹಾ. ಹಾ, ಹೇಳ್ತಾನು.
ನಾ ಶಕ್ತಿದಿಂದ ಏನೇನಾಗ್ಯದ, ಶಕ್ತಿ ಅಂದ್ರೆ ಹೆಚ್ಚಿನ ಅನ್ನುವಂಥದ್ದು ಶಕ್ತಿದಿಂದ ಆಗ್ಯದ ಅನ್ನುವಂಥದ್ದು ಹೇಳಕ್ಕ ಬಸವನ ಬಾಗೇವಾಡಿ ತಾಲೂಕಾ, ಜಿಲ್ಲಾ ವಿಜಯಪುರ, ಮಸಬಿನಾಳ ಗ್ರಾಮದಿಂದ ನಾವಾದರೂ ಬಂದೆವು.
ಹಾ ಹಾ. ಹಾ, ಬಂದದೀವ್ರಿ.
ಅದಕ್ಕೆ ಹೇಳ್ತಾರೆ, ನಿನ್ನ ಜೀವಾತ್ಮ
ಏನತ್ತ? ಹಾ ಹಾ.
ನಿಂದ ನಿನಗ ಆಗಲಿಲ್ಲ ಗೊತ್ತಾ ಏಸ ಯವನಿ ತಿರುಗಿ ಬಂದೇವ್ ಮತ್ತ.
ಹೌದ್ ಹೌದು.
ಈಗ ನೋಡ್ರಿ, ಕತ್ತೆ ಆಗ್ಲಿ, ಕಾಗೆ ಆಗ್ಲಿ, ಗುರಿ ಏನ ಗುಬ್ಬಿ ಆಗ್ಲಿ, ನರಿ ಆಗ್ಲಿ, ಇದೆಲ್ಲ ಜನ್ಮ ತಿರುಗಿ ಬಂದದ್ರಿ ಇದು ಮಾನವ ಜನ್ಮಕ್ಕ.
ಏನಾಗ್ತದ? ಹಾ ಹಾ, ತಿರುಗಿ ಬಂದದ.
ಹೆಂಗ?
ಹೆಂಗ್ರಿ?
ಈಗ ಒಂದು ಕತ್ತಿಗತ್ಲೆ ಆಗ್ಲಿ, ನಾಯಿಗತ್ಲೆ ಆಗ್ಲಿ, ಗುಬ್ಬಿಗತ್ಲೆ ಆಗ್ಲಿ, ಕಾಗಿಗತ್ಲೆ ಆಗ್ಲಿ, ಒದರ್ಲಾಕ ಮನುಷ್ಯರಿಗೆ ಬರ್ತದ.
ಹಾ, ಮನುಷ್ಯರಿಗೆ ಬರ್ತದ.
ಆದ್ರ ಕಾಗಿಗೆ ಮನುಷ್ಯರಗತ್ಲೆ ಮಾತಾಡ್ಲಕ್ ಬರ್ತದನ?
ಏಲೆಲ್ಲ.
ಕತ್ತಿಗೆ ನಮಗತ್ಲೆ ಮಾತಾಡ್ಲಕ್ ಬರ್ತದನ?
ಏಲೆಲ್ಲ.
ನಾಯಿಗೆ ಸಹಿತ ಮನುಷ್ಯರಗತ್ಲೆ ಮಾತು ಬರಂಗಿಲ್ಲ.
ಬರಂಗಿಲ್ಲ.
ಆದ್ರ ಮನುಷ್ಯಾಗ ನಾಯಿ ಸೌಂಡ್ ತೆಗಿಲಕ್ ಬರ್ತದ, ಕತ್ತಿಗತ್ಲೆ ಒದರ್ಲಕ್ ಬರ್ತದ.
ಹಾ, ಬರ್ತದ. ಬರ್ತದ.
ಕತ್ತಿ, ನಾಯಿ, ನರಿ, ಗುಬ್ಬಿ, ಕಾಗಿ ಇದೆಲ್ಲ ಹಾಗೆ ಇಲ್ಲಿ ಬಂದಿವ್ರು ನಾವು ಅನಾಂಟ್ಲೆ ಹತ್ರಗತ್ತೆ ನಮಗೆ ಒದರ್ಲಕ್ ಬರ್ತದ.
ಹೌದೌದು.
ಅಂಡಜ, ಪಿಂಡಜ, ಜಲಜ, ಉದ್ಬೀಜ ಇದನ್ನೆಲ್ಲ ತಿರುಗಿ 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 ಬಂದ ಅರಿವಿನ ಜನ್ಮಕ್ಕೆ ಬಂದೆವು.
ಹಾ ಹಾ.
ಇಲ್ಲದೆ ಬಂದ ಅರಿದು ನಡಿಬೇಕಾಗ್ಯದ.
ನಡಿಬೇಕಾಗ್ಯದ.
ನೋಡುನು ಅವರು ಹೆಂಗ ಹೆಂಗ ಯಾವ್ಯಾವ ರೀತಿ ಬೆಳೆಸ್ಕೊತ ಬರ್ತಾರ.
ಹಾ ಹಾ.
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹೇಂಬಾಲ. ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಸಂಸಾರ ಸುಖ ನಿನಗಿಲ್ಲ ಘೋರ.
ಆಕಾರ ತಿಳಿದು ಹೋತ ಸಂಸಾರ ಸುಖ ಎಲ್ಲ ಘೋರ.
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ಸಂಸಾರ ಸುಖ ಇಲ್ಲ ಘೋರ.
ಆದ ಮೇಲ ಆಕಾರ ತಿಳಿದ ಹೋತ ಸುಖ ನಿನಗೆಲ್ಲ ಘೋರ.
ಮಾಸ್ತರ್,
ಏನಾತ್ರಿ?
ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ಈ ಸಂಸಾರ ಅನ್ನುವಂಥದ ಗೋಳಿಲ್ಲ.
ಹೌದೌದು.
ಯಾಕಂದ್ರ ಒಂದ ಕಲ್ಲ ಯಾವ್ದು ಉಳಿ ಪೆಟ್ಟಿಗೆ ತಡಿತೈತಿ ನೋಡ, ಆದ ಮಾತ್ರ ಜಗಲಿ ಮೇಗಿನ ಮೂರ್ತಿಯಾಗಿ ಕುಂಡ್ರಲಕ್ಕ ಆಗ್ತದ.
ಹಾ, ಯಾಕ್ರಿ? ಹಾ ಹಾ ಹೌದ್ ಹೌದ್ರಿ.
ಯಾವ ಕಲ್ಲ ಎಷ್ಟು ಉಳಿ ಪೆಟ್ಟು ತಡಿತದಲ್ಲ, ಉಳಿ ಪೆಟ್ಟು ಅಂದ್ರೆ ಹೆಂಗ ಮಾಸ್ತರ, ಮೂರ್ತಿ ಮಾಡ್ಬೇಕಾದ್ರ ಉಳಿ ಪೆಟ್ಟು ಯಾವ್ದು ತಡಿತೈತಿ ಅದು ಜಗಲಿ ಮೇಗಿನ ಮೂರ್ತಿ ಆಗ್ತದ.
ಏನಾಗ್ತದ? ಹಾ, ಮೂರ್ತಿ ಆಗ್ತದ.
ಮತ್ತ ಯಾವ್ದು ಉಳಿ ಪೆಟ್ಟು ತಡಿಯಂಗಿಲ್ಲ, ಫಟ್ನ ಒಡೆದು ಹೋಗ್ತದಲ್ಲ, ಮನಿ ಮುಂದೆ ಏರುವಂತ ಪೆಂಟುಣಿಗೆ ಆಗಿ ಬಿಡ್ತದ.
ಏನಾಗ್ತದ?
ಎಷ್ಟೋ ಮಂದಿ ಹತ್ತಿ ಅದ್ರ ಮ್ಯಾಗ ಕಾಲು ಕೊಟ್ಟ ಏರ್ತಾರ, ಅದ ಬರಂಗಿಲ್ಲ ಚಾಜಕ.
ಹಾ, ಏರ್ತಾರ್ಲೆ.
ಯಾವ್ದು ಉಳಿ ಪೆಟ್ಟು ತಡಿತದ ಅದ ಮಾತ್ರ ಮುಂದಕ್ಕೆ ಬರ್ತೈತಿ. ಹಂಗ ಈ ಸಂಸಾರ ಬಿ.
ಹೌದೌದು.
ಯಾವ ಸಂಸಾರ ಅಂತೂ ಅನ್ನುವಂಥ ಜಿನಗಾನಿ ಒಳಗ ಯಾವ ಅಗದಿ ಬಂದೂರಾಗಿ ನಿಷ್ಠೂರಾಗಿ ಸಂಸಾರ ಅನ್ನುವಂಥ ಬಂಡಿ ಇನ್ನು ನೂರಾರು ಥರ ಕಷ್ಟ ಬಂದಾವಂದ್ರು ಅದಕ್ಕೆ ಎದಿ ತಟ್ಟಿ ನಿತ್ತ ಸಂಸಾರ ಮಾಡ್ತಾನಲ್ಲ, ಅವು ಮಾತ್ರ ಮೊಮ್ಮಕ್ಕಳು ತೋರ್ಸ್ಲಕ್ಕ ಸಾಧ್ಯ ಆಗ್ತದ.
ಏನಾಗ್ತದ? ಹಾ, ಏನಾಗ್ತದ? ಹೌದೌದ್ರಿ.
ಮತ್ತು ಯಾವ ಸಂಸಾರ ವಾಲ ಯಪ್ಪ ನನಗೆ ಸಾಕಾಗ್ಯದ ಸಂಸಾರ ಜಿನಗಾನಿ ಹತ್ತಾರಲ್ಲ, ಹತ್ತುಟ್ಲೆ ಯಾವ್ರೇ ಒಂದು ಹೊಲದಾಗ ಹಗ್ಗ ತಗೊಂಡು ಅಲ್ಲಿ ಬೇವಿನ ಗಿಡನ ನೋಡೋದಾಗ್ತದ.
ಹಾ ಹಾ ಹೌದೌದು.
ಇದು ಸಂಸಾರ ಬಹಳ ಕೆಟ್ಟ.
ಹಾ ಹಾ
ಇದು ಹೆಂಗ್ರಿ ಮಾಸ್ತರ, ಭಾಳ ಬಂದೂರಿದ್ದವನ ಅಷ್ಟ ತಗೋತದ, ಎಲ್ಲಾರನ್ನು ತಗೊಳಂಗಿಲ್ಲ ಇದು.
ಹೆಂಗ್ರಿ? ತಗೊಳಂಗಿಲ್ಲ.
ಅದಕ್ಕ ಹೇಳ್ತಾರೆ, ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹಾ ಹಾ ಹಾ, ತಾಯಿನ ಗುರು.
ಮನೆಯ ಸಾಲಿ ಸುದ್ದಿತ್ತಂದ್ರ ಹೊರಗಿನ ಸಾಲಿ ತಾನ ಸುದ್ದ ಆಗ್ತದ.
ಹಾ ಹಾ ಏನತ?
ಅವರು ಹೇಳತ್ತೇರಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ, ನಮ್ಮ ಪರಮಾತ್ಮ ದೊಡ್ಡವ.
ಹಾ, ದೊಡ್ಡವ.
ನಿನ್ನ ಪರಮಾತ್ಮ ಜರ್ಕರ ದೊಡ್ಡವ ಇದ್ದಂದ್ರ ದೊಡ್ಡವ ದೊಡ್ಡವಾಗೆ ಉಳಿಬೇಕಾಗಿತ್ತು, ಇವನ ಮ್ಯಾಲ ಮತ್ತೊಬ್ಬರು ಆಗಬಾರ್ದ.
ಏನ್ ಮಾಡ್ಬೇಕಾಗಿತ್ತು? ಹಾ, ಆಗ್ಬಾರ್ಲ.
ಆದ್ರ ಹಂಗಾಗಿಲ್ರಿ ದಗದ.
ಹೆಂಗ?
ಇವರ ಪರಮಾತ್ಮ ದೊಡ್ಡವ ಅಂತ ಇವ್ರು ಹೇಳ್ತಾರ.
ಹೇಳ್ತಾರು.
ಇವರ ಪರಮಾತ್ಮ ಅನ್ನೋದು ಸಹಿತ ನೋಡಿಲ್ಲ ನನ್ನ ಗಂಗವ್ ಇವ್ರ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳೆ 24 ತಾಸು.
ಹೌದ್ ಹೌದ.
ಮನ್ನಿ ದೊಡ್ಡ ಮದಿಲೆ ಪಾದ ತೆಳಗಿಟ್ಕೋಬೇಕಲ್ಲ, ಆಕಿನ ನೆತ್ಯಾಗ ಇಟ್ಕೊಳ್ಳೋದು ಏನು ಕೊಳೆಂಬಿ ಇದ್ದಿತ್ತು ನಿನಗ?
ಹಾ, ಬೇಕಲ್ಲ.
ಯಾಕ ವಿಸ ಕುಡ್ದಾಗ ದಗಿ ಆಗ್ಲತ್ತಿತ್ತನ ಒಳಗ?
ಹಾ
ಮ್ಯಾಲ ಬಂದಾಕಿ ಇವು ಕಾಲು ಇಟ್ಟಾಗನ ಥಂಡಗಾಗ್ಯದ ರೀ ಇವ್ರ ಅಪ್ಪಗ.
ಹೌದ್ ಹೌದು.
ಆಕಿನ ಬಿಟ್ರ ನಿರ್ವಾಗಿ ನೀವು ತಮ್ಮ ಹೆಂಗ್ ತಿರುಗ್ತಾನ ನೋಡ್ರಿ ಸುಧಾಕರ್.
ಹ್ಞೂ, ಹೆಂಗ ತಿರ್ಗಿ ಅಲ್ಲ ತಾನ?
ಮದ್ವಿ ಅಂದ್ರದ ಪತ್ರೋಳಿ ಯಾರು ಸಾವಿರಗತ್ಲೆ
ಹಾ ಹಾ ಬರ್ರಿ ಕಡೆ
ಅಶೋಕ್.
ಕಾಳ ಮುಸ್ಕ ಮಾಯದ ಜಾಲ ಹೋಗಬ್ಯಾಡೋ ಹೇಂಬಾಲ. ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋ ಸಂಸಾರ ಸುಖ ನಿನಗಿಲ್ಲ ಘೋರ.
ಹಾಗೆ ಹಾಗೆ.
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ.
ಸಂಸಾರ ಘೋರ ಹಾಗೆ ಹಾಗೆ.
ಹಿಂಗೈತಿ ಅನುಭವದ ಭಾಗೆ.
ಅನುಭವದ
ಗೂಗವಾಡ ಮಾರುತಿ ಪಾದಕ್ ಹೋಗಿ.
ಹಾಗೆ ಹಾಗೆ.
ಅಲ್ಲಂದ ಒಂದ ಆರಿತೋ ಹೋಗಿ.
ಹಾಗೆ ಹಾಗೆ.
ಗೂಗವಾಡ ಮಾರುತಿ ಪಾದಕ್ ಹೋಗಿ.
ಹೋಗೆ
ಕೈ ಮುಗದ ನಿತ್ಯವ ಸಿರಬಾಗೆ.
ಹಾಗೆ ಹಾಗೆ.
ಏ ಸಿದ್ದರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡು ಮೆಟ್ಟ. ಸಿದ್ದರಾಂಬೈರಿ ಬುದ್ಧಿ ಕೊಟ್ಟ.
ನಾಗೇಶ್ ಅವರ ಹಾಡು ಮ್ಯಾಟ.
ಸಿದ್ದರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡು ಮೆಟ್ಟ. ಏ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದಾರ ಕೇಳುವ.
ಏ ಹೋಗತೆ ಅವಲ್ಲೇ ನೀ ಹೋಗ ಹಾದೇವನ ಪರಮಾನ ಹೇಳದಾನ ಹಾಗೆ ಹಾಗೆ ಹಾಗೆ. ಆ.